ನಮಸ್ತೆ, ನಾನಿವತ್ತು ಇನ್ಸ್ಟಂಟ್ ಜೋಳದ ಹಿಟ್ಟಿನ ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು:
ಒಂದು ಕಪ್ಪು ಜೋಳದ ಹಿಟ್ಟು, ಅರ್ಧ ಕಪ್ಪು ಸಣ್ಣ ರವೆ, ಮೊಸರು ಕೂಡ ಅರ್ಧ ಕಪ್ ತೊಗೊಂಡಿದ್ದೀನಿ, ಉಪ್ಪು, ಈನು. ನಾನಿಲ್ಲಿ ಈನು ತೊಗೊಂಡಿದ್ದೀನಿ, ನೀವು ಬೇಕಿದ್ರೆ ಅಡುಗೆ ಸೋಡಾ ಕೂಡ ಹಾಕೋಬೋದು. ಮಿಕ್ಸಿಗೆ ಒಂದು ಕಪ್ ಜೋಳದ ಹಿಟ್ಟನ್ನು ಹಾಕೊಂಡ್ಬಿಡ್ತೀನಿ. ಡೈರೆಕ್ಟ್ ಮಿಕ್ಸಿಗೆ ಹಾಕೊಂಡ್ಬಿಡಿ. ಹಿಟ್ಟು ತೊಗೊಂಡಿದ್ರೆ ಅರ್ಧ ಕಪ್ನಷ್ಟು ಸಣ್ಣ ರವೆ ತೊಗೋಬೇಕು. ಉಪ್ಪಿಟ್ಟು ರವೆ ಇರುತ್ತಲ್ಲ, ಅದನ್ನು ತೊಗೋಬೇಕು. ಅದನ್ನು ಕೂಡ ಇದರಲ್ಲಿ ಹಾಕೊಂಡ್ಬಿಡಿ. ಮೊಸರು ಕೂಡ ಅರ್ಧ ಕಪ್ ತೊಗೊಂಡಿದ್ದೀನಿ. ರವೆ ಎಷ್ಟು ತೊಗೊಂಡಿರ್ತೀರೋ ಅಷ್ಟೇ ಅಳತೆನ ಮೊಸರು ತೊಗೋಬೇಕು. ಇದನ್ನು ಕೂಡ ಮಿಕ್ಸ್ ಮಾಡ್ಕೊತೀನಿ. ನೀರನ್ನು ಒಂದು ಕಪ್ನಷ್ಟು ಹಾಕೋಬೇಕಾಗತ್ತೆ. ನೀವು ಒಂದು ಕಪ್ಪು ಜೋಳದ ಹಿಟ್ಟು ತೊಗೊಂಡಿರ್ತೀರಲ್ಲ, ಅದೇ ಅಳತೆ ನೀವು ನೀರು ತೊಗೊಂಬಿಡಿ. ಮತ್ತು ಗಟ್ಟಿ ಆದರೆ ಮತ್ತೆ ನೀವು ಮಿಕ್ಸ್ ಮಾಡುವಾಗ ಹಾಕೊಳ್ಳಿ. ನೀವು ಮಿಕ್ಸಿಯಲ್ಲಿ ಪೂರ್ತಿಯಾಗಿ ಹಾಕೋಬೇಡಿ, ನೋಡ್ಕೊಂಡು ಹಾಕೊಳ್ಳಿ, ಇಲ್ಲಾಂದರೆ ಮಿಕ್ಸಿಯಲ್ಲಿ ಜಾಸ್ತಿ ಆಗಿಬಿಡುತ್ತೆ. ಈಗ ನಾನು ಸ್ವಲ್ಪ ನೀರು ಹಾಕೊಂಡಿದ್ದೆ, ಸ್ವಲ್ಪ ತೆಗೆದಿಟ್ಟಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಆಗಬೇಕಿದು, ಆ ಥರ ನೀವು ಮಿಕ್ಸಿ ಮಾಡ್ಕೊಳ್ಳಿ. ನೋಡಿ, ಈಗ ನೀರು ಹಾಕೊಂಡ್ಬಿಡ್ತೀನಿ. ಈ ಥರ ನೀವು ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕಾಗತ್ತೆ. ಗಟ್ಟಿ ಅನಿಸಿದರೆ ಸ್ವಲ್ಪ ಮತ್ತು ನೀರು ಹಾಕೊಂಬಿಡಿ. ಕನ್ಸಿಸ್ಟೆನ್ಸಿ ನೋಡಿ ನೀರು ಹಾಕೋಬೇಕಾಗತ್ತೆ. ಒಮ್ಮೆ ಜಾಸ್ತಿನೂ ಹಾಕೋಬೇಡಿ, ಕಡಿಮೆನೂ ಹಾಕೋಬೇಡಿ, ನೋಡ್ಕೊಂಡು ಹಾಕೊಳ್ಳಿ. ನೋಡಿ, ಇದು ಗಟ್ಟಿಯಾಗಿದೆಲ್ಲ. ಈಗ ನಾನು ಒಂದು ಬೌಲ್ಗೆ ಹಾಕೊಂಡ್ಬಿಡ್ತೀನಿ. ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ ನೀರು. ಒಂದೊಂದು ಜೋಳದ ಹಿಟ್ಟು ನೀರು ಜಾಸ್ತಿ ಹಿಡಿದು ಬಿಡುತ್ತೆ. ಸೆಟ್ ದೋಸೆ ಕನ್ಸಿಸ್ಟೆನ್ಸಿ ಇರುತ್ತಲ್ಲ, ಅಷ್ಟು ನೀವು ನೀರು ಹಾಕೋಬೇಕಾಗುತ್ತೆ. ಇದು ಒಂದು ಸ್ವಲ್ಪ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೀವು ನೆನೆ ಇಟ್ಟರೆ ನೀರೆಲ್ಲ ಗಟ್ಟಿನೇ ಆಗುತ್ತೆ ಇದು. ಮತ್ತು ಹಿಟ್ಟು ನೋಡಿ ಇಷ್ಟ ಆಗಬೇಕಿದು. ಒಂದು ಇಪ್ಪತ್ತು ನಿಮಿಷ ತನಕ ಇದನ್ನು ಹೀಗೆ ಬಿಡಬೇಕಾಗುತ್ತೆ. ಇದು ಚೆನ್ನಾಗೆಲ್ಲ ನೆನಿಬೇಕಿದು. ಈಗ ಇದು ಹಿಟ್ಟನ್ನು ನೆನೆ ಇಟ್ಬಿಡ್ತೀನಿ ನಾನು. ಒಂದು ಇಪ್ಪತ್ತು ನಿಮಿಷ ಚೆನ್ನಾಗಿ ನೆನಿಬೇಕಿದು. ನೋಡಿ, ಈಗ ಇದು ಹಿಟ್ಟು ಚೆನ್ನಾಗಿ ನೆನೆದಿದೆ ಇದು. ಈಗ ಇದಕ್ಕೆ ಉಪ್ಪು ಹಾಕೊಂಡ್ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡಿ, ನೋಡ್ಕೊಂಡು ಹಾಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಈಗ ಏನೋ ಹಾಕೊಂಡ್ಬಿಡೋಣ. ಅರ್ಧ ಟೀ ಸ್ಪೂನ್ದಷ್ಟು ಮಾತ್ರ ಹಾಕೊಂಡಿದ್ದೀನಿ. ಏನು ಸ್ವಲ್ಪ ನೀರು ಹಾಕೋತೀನಿ. ಮಿಕ್ಸ್ ಮಾಡ್ಕೊಂಬಿಡಿ ನಿಧಾನಕ್ಕೆ. ನೋಡಿ, ಈಗ ಇದು ಬ್ಯಾಟರ್ ರೆಡಿಯಾಗಿದೆ. ಈಗ ದೋಸೆ ಹಾಕೊಂಡ್ಬಿಡೋಣ. ತವಾ ಕೂಡ ಕಾದಿದೆ, ಎಣ್ಣೆ ಹಾಕೊಂಡ್ಬಿಡ್ತೀನಿ. ಸೆಟ್ ದೋಸೆನ ಸಣ್ಣ ಸಣ್ಣದಾಗಿ ಹಾಕೊಳ್ಳಿ, ಕೈ ಆಡಿಸ್ಕೋಬೇಡಿ. ಹಾಕಿದ ತಕ್ಷಣ ಸ್ವಲ್ಪ ಮೇಲೆ ಮೇಲೆ ಕೈ ಆಡ್ಸ್ಕೊತೀನಿ. ಮೇಲೆ ಒಂದು ಹತ್ತು ನಿಮಿಷ ಮುಚ್ಕೊಂಡ್ಬಿಡಿ, ಬೇಯಲಿದು. ನೋಡಿ, ಈಗ ಸೈಡಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡ್ಬಿಡಿ ಮೇಲೆ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು. ಈ ಸೈಡು ನೀವು ಗೋಲ್ಡನ್ ಬ್ರೌನ್ ಬರುತ್ತನ ಸ್ವಲ್ಪ ಬೇಯಿಸ್ಕೊಂಬಿಡಿ. ನೋಡಿ, ಇದು ಹಿಂಗೆ ನೀವು ಒತ್ತಿದ್ರು ಒಳಗಡೆ ಏನು ಹಿಟ್ಟು ಹಸಿ ಉಳಿಯೋದಿಲ್ಲ. ಸೇಮ್ ನೀವು ಅಕ್ಕಿ ಹಿಟ್ಟಿನ ಸೆಟ್ ದೋಸೆ ಮಾಡಿರ್ತೀರಲ್ಲ, ಅದೇ ರೀತಿನೇ ಬರುತ್ತೆ. ನೋಡಿ, ಈಗ ಎರಡು ಸೈಡು ಬೇಯ್ದಿದೆ. ಈಗ ಇದನ್ನು ತಗೊಂಡ್ಬಿಡ್ತೀನಿ ನಾನು. ನೋಡಿ, ಈಗ ಇದು ರೆಡಿಯಾಗಿದೆ ದೋಸೆ, ಸೆಟ್ ದೋಸೆ. ನೋಡಿ, ಎಣ್ಣೆ ಕೂಡ ಜಾಸ್ತಿ ಹಿಡಿದಿಲ್ಲ, ಎರಡು ಸೈಡು ಚೆನ್ನಾಗಿ ಕೂಡ ಬೇಯ್ದಿದೆ.
ನೋಡಿ, ಈಗ ಜೋಳದ ಹಿಟ್ಟಿನ ಇನ್ಸ್ಟಂಟ್ ಸೆಟ್ ದೋಸೆ ರೆಡಿಯಾಗಿದೆ. ತುಂಬಾ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ನೋಡಿ.